ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Due to our busy schedule last ಒಂದು 2-3 ಡೇಸಿಂದ ಯಾವುದೇ ವೀಡಿಯೋಗಳನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಇವತ್ತಿಂದ ಅಗೇನ್ ಕಮ್ಬ್ಯಾಕ್ ಆಗಿದ್ವಿ. ಒಂದಷ್ಟು ಎಡಿಟಿಂಗ್ಸು, ವೀಡಿಯೋಸ್ ಅಪ್ಲೋಡಿಂಗು ಅಥವಾ ಏನಾದರೂ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಚಾರಗಳು ಎಲ್ಲವನ್ನು ಹಂಚ್ಕೊಳ್ಳಿಕ್ಕೆ ಭಾಳ ಪ್ರಮುಖವಾಗಿ TET examination finally complete ಆಗಿದೆ. ಈಗ ಎಕ್ಸಾಮ್ ಮುಗಿದ ನಂತರದಲ್ಲಿ ನಾವು ಒಂದಷ್ಟು ಅಪ್ಲಿಕ್ಯಾಂಟ್ಸ್ಗೆ ಒಪಿನಿಯನ್ಸನ್ನು ಅವ್ರು ಕಲೆಕ್ಟ್ ಮಾಡಬೇಕಾದಂಥ ಟೈಮಲ್ಲಿ ನಮಗೆ ಅದು ಮಿಕ್ಸ್ಚರ್ ಆಫ್ ಅಭಿಪ್ರಾಯಗಳನ್ನು ಅವರೆಲ್ಲ ಹೇಳ್ತಾಯಿದ್ರು ನಮಗೆ. ಕೆಲವರಂತೂ ಏನು ಸರ್ ಒಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಪೇಪರ್ಗೆ ಇಷ್ಟೊಂದು ಟಫ್ ಮಾಡಿರಲ್ಲ ಅಂತ ಒಬ್ಬರು ಹೇಳ್ತಾಯಿದ್ರು. ಸೊ ಮತ್ತೊಬ್ಬರು ಒಂದೇ ರೀತಿಯ ಕ್ವಶನ್ಸನ್ನು ಫ್ರೇಮ್ ಮಾಡಿದ್ರಲ್ಲ, ಹೆಂಗೆ ಸರ್ ಇದು, ಯಾಕೆ ಹಿಂಗೆ ಮಾಡಿದ್ರು ಈ ಸಲ ಅಂತ. ಅಂದರೆ ಅದೇ ಹೇಳಿಕೆ ಆಧಾರಿತ ಪ್ರಶ್ನೆಗಳನ್ನೇ ಸಾಕಷ್ಟು ಕೊಟ್ಟಿದ್ರು ಅಂತ ಸೋಷಿಯಲ್ ಸೈನ್ಸಲ್ಲಿ. ಅದನ್ನು ಬಿಟ್ಟರೆ ಆ್ಯಸ್ ಯೂಶುವಲ್ ಸೈಕಾಲಜಿ ಅಂತೂ ಪ್ರತಿ ವರ್ಷ ಕೂಡ ಅಂದರೆ ಎಲ್ಲವೂ ಕೂಡ ಅನ್ವಯಿಕ ಪ್ರಶ್ನೆಗಳಾಗಿ ಅದನ್ನು ಪ್ರಿಪೇರ್ ಮಾಡಿರ್ತಾರೆ ಸೈಕಾಲಜಿಯಲ್ಲಿ. ಯಾರು ಕೂಡ ಡೈರೆಕ್ಟ್ ಕ್ವಶನ್ಸನ್ನು ಪ್ರೇ ಮಾಡಲ್ಲ. ಯೂಶಲಿ ನಾವೆಲ್ಲ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋಗಳನ್ನು ಮಾಡೋಕ್ಕೋದ್ರೂ ಕೂಡ ಸೈಕಾಲಜಿ ಒಂದು ಪತ್ರಿಕೆ ಬಗ್ಗೆ ಹೇಳಬೇಕಾದಾಗಲೂ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಸೊ ನೇರವಾದಂಥ ಪ್ರಶ್ನೆಗಳನ್ನು 100ಕ್ಕೆ 100 ಭಾಗ ಕೇಳೋದು ಬಹುತೇಕ ಕಡಿಮೆ ಅಂತ. ಆ ಹಿನ್ನೆಲೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಎರಡೂ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಸ್ವಲ್ಪ ಈ ವರ್ಷ ಸಮ್ವೇರ್ ಒಂದಷ್ಟು ಬೇರೆ ರೀತಿಯ ಪ್ರಶ್ನೆಗಳನ್ನು ಅವರು ಪ್ರಿಪೇರ್ ಮಾಡಿದರು. ಎಸ್ಪೆಷಲಿ ಪಾರ್ಟ್ ಸೆಕೆಂಡ್ ಅಂತ ಏನಿದೆ ಪತ್ರಿಕೆ 2 ಆರ್ಟ್ಸ್ ಅಭ್ಯರ್ಥಿಗಳಿಗೆ ಸೋಷಿಯಲ್ ಸೈನ್ಸಲ್ಲಂತೂ ನೋಡಿಬಿಟ್ರೆ I think ಸುಮಾರು ನಿಯರ್ಲಿ 20 to 25 question ಅನ್ಸುತ್ತೆ may be according to me. ಹೆಚ್ಚು ಕಡಿಮೆ ಅಂದರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಕ್ವಶನ್ಸ್ ಬಂದುಬಿಟ್ಟಲ್ಲಿ ಈ ಹೇಳಿಕೆ ಆಧಾರಿತ ಪ್ರಶ್ನೆಗಳನ್ನೇ ಅವ್ರು ಕೊಡಲಾಗಿತ್ತು ಅಂತ. ಅಂದರೆ ಯಾವ ರೀತಿಯಾಗಿ ತುಂಬ ಜನ ಕೇಳಿ ನನಗೆ ಹೇಳಿದ್ರು ಮುಂಚೆ ಎಲ್ಲ, ಸರ್ ಈ ಸಲ ಸೋಷಿಯಲ್ ಸೈನ್ಸಲ್ಲಿ ಪೆಡಾಗಜಿಗೆ ಸಂಬಂಧಪಟ್ಟಂಥ ಸಿಲೆಬಸ್ ಕೊಟ್ಟಿಲ್ಲ, ಹಾಗಾಗಿ ಪೆಡಾಗಜಿ ಬರಲ್ಲ ಅಂತ ಹೇಳ್ತಿದ್ರು. ನಾನು ಖಂಡಿತವಾಗ್ಲೂ ನೀವು ಪೆಡಾಗಜಿ ಬಿಟ್ಬಿಟ್ಟು ಓದ್ಕೊಳ್ಳಿ ಅಂತ ನಾನು ಯಾರಿಗೂ ಹೇಳಿರಲಿಲ್ಲ. ಯಾಕೆಂದರೆ ನನಗೆ ಡೌಟ್ ಇತ್ತು, ಯಾವುದೇ ಕಾರಣಕ್ಕೂ ಯಾವುದೇ ಪತ್ರಿಕೆ ಅದು ಕಡೆಯ ಒಂದಷ್ಟು ಪಾರ್ಟ್ ಏನಿರುತ್ತೆ ಅಲ್ಲಿ ಅದು 30 ಅಂಕದ ಪತ್ರಿಕೆಗಳಲ್ಲಿ 7ರಿಂದ 8 ಮಾರ್ಕ್ಸು ಪೆಡಾಗಜಿ ಕ್ವಶನ್ಸ್ ಇರುತ್ತೆ. ಇನ್ನು 60 ಅಂಕದ ಪತ್ರಿಕೆ ಅಂತ ಬಂದಾಗ ನಮ್ಮ ಪತ್ರಿಕೆ 2 ಸೋಷಿಯಲ್ ಸೈನ್ಸಲ್ಲಿ ಹೆಚ್ಚು ಕಡಿಮೆ ಸುಮಾರು 15 to 20 of questions ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ ಇರುತ್ತೆ, ಅದು ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟಿಗೆ. ಹಾಗಾಗಿ ಪೆಡಾಗಜಿಗೆ ಸಂಬಂಧಪಟ್ಟಂಥ ಕ್ವಶನ್ಸು ಸಿಲೆಬಸ್ ಕೇಳಿಲ್ಲ ಅಂದರೂ ಸೊ ಬಂದಿತ್ತು. ಹಾಗಾಗಿ ನಮಗೆಲ್ಲ ಡೌಟ್ ಇರುತ್ತೆ ನಮಗೆ. ಹಾಗಾಗಿ ಸೊ ದಯಮಾಡಿ ಸಿಲೆಬಸ್ಸಲ್ಲಿ ಕೊಟ್ಟಿಲ್ಲ ಅಂತ ಅಂದ್ಕೊಂಡ ತಕ್ಷಣ ಅದನ್ನು ಸ್ಕಿಪ್ ಮಾಡಿ ಓದ್ಬೇಡಿ, ಅದನ್ನು ಸೇರಿಸ್ಕೊಂಡು ಓದ್ಕೊಳ್ಳಿ. ಸ್ಕಿಲ್ ಬೇಸ್ಡ್ ಆಗಿರೋದ್ರಿಂದ ಇವೆಲ್ಲ ಎಕ್ಸಾಮಿನೇಷನು ಮೇ ಬಿ ಅದನ್ನು ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಒಂದು ಕಾನ್ಫಿಡೆಂಟಿಂದ ನಾನು ತುಂಬ ಜನರಿಗೆ ಹೇಳಿದೆ. ಹಾಗಾಗಿ ಹಿನ್ನೆಲೆಯಲ್ಲಿ ಸೊ ನಾವೆಲ್ಲ ಏನು ಫೋಕಸ್ ಮಾಡಿದ್ವಿ ಅಂತ ಅಂದ್ಕೊಂಡಿದ್ದೆ, ಆಲ್ಮೋಸ್ಟು ಎಲ್ಲವೂ ಬಂದಿತ್ತು. ಆಮೇಲೆ ನಾನು ಮುಂಚೆಯೂ ಕೂಡ ಟೆಲಿಗ್ರಾಮ್ ಚಾನಲಿಂದ ಅಪ್ಲೈಡ್ ಲೆವೆಲ್ ಕ್ವಶನ್ ಪೇಪರ್ಸ್ನ ಸೆಂಡ್ ಮಾಡಿದೆ. ಅಂದರೆ ಎಲ್ಲ ಪರೀಕ್ಷೆಗಳು, ಒಂದು GPT ಆಗಿರ್ಬೋದು, TET examination ಆಗಿರ್ಬೋದು, ಮತ್ತು HSTR examination ಅಂದರೆ ಪ್ರೀವಿಯಸ್ ಇಯರ್ ಪೇಪರ್ಸಲ್ಲಿ ಮೊರಾರ್ಜಿ ದೇಸಾಯಿ ಎಕ್ಸಾಮಿನೇಷನ್ ಆಗಿರ್ಬೋದು, ಈ ಎಲ್ಲ ಪರೀಕ್ಷೆಯಲ್ಲಿರ್ತಕ್ಕಂಥ ಸೈಕಾಲಜಿ ಪತ್ರಿಕೆ ಕ್ವಶನ್ ಪೇಪರನ್ನು ನಾನು ಕಲೆಕ್ಟ್ ಮಾಡಿ ನಿಮಗೆ ಕಳಿಸಿದ್ದೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಇತ್ತು. ಅಂದರೆ ಯಾರು ನೀಟಾಗಿ ತುಂಬ ಚೆನ್ನಾಗಿ ಅದನ್ನು ಬಿಡಿಸ್ಕೊಂಡಿದ್ರು, ಜೊತೆಗೆ ನಮ್ಮ TETಯ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸ್ಕೊಂಡಿದ್ರು, ಅವ್ರಿಗಂತೂ ಒಂದು ಐಡಿಯಾ ಬಿಲ್ಡ್ ಆಗಿರುತ್ತೆ, ಮೇ ಬಿ ಅವರೆಲ್ಲ ಒಳ್ಳೆ ಸ್ಕೋರ್ ಮಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಇದಿಷ್ಟ ಆಯಿತು ಒಂದು ಕತೆ. ಈಗ ಆಲ್ಮೋಸ್ಟ್ ಇವೆಲ್ಲ ಅಭಿಪ್ರಾಯಗಳನ್ನ ನಾವು ಸೊ ನೋಡಿದಾಗ ಒಂದು ಫೈನಲ್ ಆಗಿ ಏನು ಹೇಳೋದು ಅಂದರೆ ಈ ವರ್ಷದ ಪೇಪರು ಟಫ್ ಇತ್ತು ಅಂತಕ್ಕಂಥದ್ದು ಬಹುತೇಕ ಅಭ್ಯರ್ಥಿಗಳ ಒಂದು ಒಪಿನಿಯನ್ ಅಷ್ಟೇ ಇದು. ಸೊ ನೆಕ್ಸ್ಟ್ ಈಗ ಕೀ ಆನ್ಸರ್ಸ್ ಕಡೆ ಬರೋಣ ಈಗ. ವೆರಿ ಇಂಪಾರ್ಟೆಂಟ್ಲಿ, ಈಗಾಗಲೇ TET exam complete ಆದ ತಕ್ಷಣ ನಾನು ಲಾಸ್ಟ್ ಒಂದು 2 ಡೇಸಿಂದ ನಾನು ನೋಡ್ತಾ ಇದ್ದೀನಿ, ಒಂದಷ್ಟು ಅಕಾಡೆಮಿಗಳು, ಒಂದಷ್ಟು ಯೂಟ್ಯೂಬ್ ಚಾನಲ್ಸು ಒಂದು ಕೀ ಆನ್ಸರ್ಸನ್ನು ಫ್ರೇಮ್ ಮಾಡಿ ಈಗೆಲ್ಲ ಬಿಟ್ಟಿದ್ದಾರೆ. ಈಗ ಕನ್ನಡ ಪತ್ರಿಕೆಗೆ ಮೇ ಬಿ ನಿಮಗೆ ಈಗ ಎಲ್ಲ ಗ್ರಾಮರ್ಗೆ ಉತ್ತರಗಳು ಗೊತ್ತಾಗುತ್ತೆ. ಆಮೇಲೆ ಪ್ಯಾಸೇಜ್ ಅಂತೂ ನೀವೇ ಆನ್ಸರ್ ಮಾಡ್ಕೊಳ್ಬೋದು. ಇನ್ನು ಪದ್ಯ ಭಾಗ, ಗದ್ಯ ಭಾಗ ಅದನ್ನು ಎರಡೂ ಮಾಡ್ಬೋದು. ಇನ್ನು ಇಂಗ್ಲೀಷ್ಗೂ ಆಲ್ಮೋಸ್ಟ್ ಮಾಡ್ಕೊಳ್ಬೋದು ಕೀ ಆನ್ಸರ್ಸನ್ನು. ಆದರೆ ಪ್ರತಿಯೊಂದು ಪತ್ರಿಕೆಯ ಬೋಧನಾ ಶಾಸ್ತ್ರಕ್ಕೆ ಅಥವಾ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಅಂತ ಏನು ಕೇಳಿರ್ತಾರೆ, ಅದಕ್ಕೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಆ್ಯಕ್ಯುರೇಟ್ ಆಗಿ ಆನ್ಸರ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದು. ಹಾಗಾಗಿ ನಾನು ಏನಕ್ಕೆ ಇವತ್ತಿನ ವೀಡಿಯೋ ತಮ್ಮನಲ್ಲಿ ಕೀ ಆನ್ಸರ್ಸ್ ನೋಡ್ಬಿಟ್ಟು ಯಾರು ಆತಂಕಕ್ಕೊಳಗಾಗಬೇಡಿ, ಭಯಪಡಬೇಡಿ ಅಂತ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, it is not a final. Department key ಆನ್ಸರ್ಸ್ಗೆ wait ಮಾಡಬೇಕು, that is very important. So ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಸೈಕಾಲಜಿಯ ಕ್ವಶನ್ಸ್ ನೋಡ್ಬಿಟ್ಟಾಗ ನೀವು ಯಾರೂ ಕೂಡ ಯಾವುದೇ ಅಕಾಡೆಮಿಯವರಾಗಲಿ ಮತ್ತೊಬ್ಬರಾಗಲಿ ಅಷ್ಟು ಈಸಿಯಾಗಿ ನಿಖರವಾಗಿ ಆಕ್ಯುರೇಟಾಗಿ ಕೀ ಆನ್ಸರ್ಸನ್ನು ಫ್ರೇಮ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. It is too difficult to prepare key answers, especially ಈ ಸೈಕಾಲಜಿ ಪತ್ರಿಕೆಗೆ. ಯಾಕಂದರೆ ನಾವು ಲಾಸ್ಟ್ ಇಯರು ಮತ್ತು ಅದರ ಕಳೆದ ವರ್ಷ ಕೂಡ ಸಾಕಷ್ಟು ನೋಡಿದ್ದೀನಿ ನಾನು, ಅಕಾಡೆಮಿಯವರು ಕೀ ಆನ್ಸರ್ಸನ್ನು ಫ್ರೇಮ್ ಮಾಡಿಬಿಟ್ಟ ನಂತರದಲ್ಲಿ ಡಿಪಾರ್ಟ್ಮೆಂಟಿಂದ ಕೀ ಆನ್ಸರ್ಸ್ ಬಿಟ್ಟಾಗ ಲಾಟ್ ಆಫ್ ಡಿಫ್ರೆನ್ಸ್ ಇತ್ತು ಅಲ್ಲಿ ಕೀ ಆನ್ಸರ್ಸಲ್ಲಿ. ಹಾಗಾಗಿ ದಯಮಾಡಿ ಇವಾಗ ನಿಮ್ಮದು ಮಾರ್ಕ್ಸ್ ಜಾಸ್ತಿ ಬಂದಿರ್ಬೋದು ಅಂತ ತುಂಬ ಜನ ಖುಷಿ ಪಡ್ತಾ ಇರ್ತಾರೆ, ಮತ್ತು ಕೀ ಆನ್ಸರ್ಸ್ ಬಂದಾಗ ಸಫರ್ ಆಗ್ತಾರೆ. ಮತ್ತು ಇಲ್ಲಿ ಕಡಿಮೆ ಬಂದಿರೋರು ಅಲ್ಲಿ ಬಂದಾಗ ಒಂದು 2-3 ಮಾರ್ಕ್ಸು ಅಥವಾ 4-5 ಮಾರ್ಕ್ಸು, ಹೆಚ್ಚು ಕಡಿಮೆ 8 to 10 marks ಎಲ್ಲ ವೇರಿಯೇಷನ್ಸ್ ಇರುತ್ತೆ. ಹಾಗಾಗಿ ದಯಮಾಡಿ ಸೊ ದೊಡ್ಡ ಬರ್ಡನ್ ಏನಪ್ಪ ಅಂದರೆ TET exam ನೀವು ಪ್ರಿಪೇರ್ ಆಗಿ I think exam ಯಾವಾಗ ಆಗುತ್ತೋ ಕಂಪ್ಲೀಟ್ ಆಗುತ್ತೋ ಅಂತಕ್ಕಂಥದ್ದು ತುಂಬ ಇರುತ್ತೆ ಎಲ್ಲರಿಗೂ. ಈಗ ಅದು TET examination complete ಆದಮೇಲೆ ಒಂದು ಸ್ಟ್ರೆಸ್ ಎಲ್ಲ ಕಡಿಮೆ ಆಗಿರುತ್ತೆ, ಒಂದು I think ಒಂದು ದೊಡ್ಡ ಹೊರೆನೇ ಕಡಿಮೆ ಆಯಿತು ಅಂತಕ್ಕಂಥ ಫೀಲಲ್ಲಿ ಇರ್ತೀರ. ಸೊ ಆರಾಮಾಗಿರಿ ಡಿಪಾರ್ಟ್ಮೆಂಟ್ ಕೀ ಆನ್ಸರ್ಸ್ ಬರೋ ತನಕ. ಹಾಗಾಗಿ ನಾವು ನಮ್ಮನ್ನು ಕೇಳಿದ್ರೆ ಎಲ್ಲರಿಗೂ ಅದನ್ನೇ ಹೇಳೋದು. ಸರ್ ಈಗ ತುಂಬ ಜನ ನಮ್ಮನ್ನು ಕೇಳಿದ್ರು, ಸರ್ ಆ ಅಕಾಡೆಮಿಯವ್ರು ಬಿಟ್ಟಿದ್ರಲ್ಲ ಏನು ನೋಡ್ಬೋದು ಹಾಗೆ ಹೇಗೆ ಅಂತ. ನಾನೆಲ್ಲ ಯಾರಿಗೂ ನೋಡಿಬಿಡಿ ಹಾಗೆ ಹೇಗೆ ಅಂತಲ್ಲ, ನೀವು ನೋಡ್ಬಿಟ್ಟು ಆತಂಕಕ್ಕೆ ಒಳಗಾಗಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದು. ಸೊ ಓನ್ಲಿ because of ಸುಮ್ಮನೆ ಮೇಲೆ ನೀವು ಮ್ಯಾಚ್ ಮಾಡಿಬಿಡೋದು ಈಗ ಆನ್ಸರ್ಸನ್ನು, ಅವರು ಮಾಡಿದ್ದೇ ಸರಿ ಅಂತ ಅಂದ್ಕೊಂಡು. ನಾನು ಹೇಳಿದ್ನಲ್ಲ, ಕನ್ನಡ ಇಂಗ್ಲೀಷ್ ಆದರೆ ಆಲ್ಮೋಸ್ಟು 60 to 70% ಅಂದರೆ ನೇರವಾದ ಪ್ರಶ್ನೆಗಳಿಗೆ ಮಾಡ್ಕೊಳ್ಬೋದು. ಈಗ ಇಂಗ್ಲೀಷ್ ಗ್ರಾಮರ್ ಕ್ವಶನ್ಸ್ಗೆ ನೀವು ಇಂಗ್ಲೀಷ್ ಎಕ್ಸ್ಪರ್ಟ್ಸ್ನ ಕೇಳಿಬಿಟ್ರೆ ಖಂಡಿತವಾಗ್ಲೂ ಅವರೇ ಆನ್ಸರ್ ಮಾಡಿಬಿಡ್ತಾರೆ, ಏನು ತೊಂದರೆ ಇಲ್ಲ. ಇನ್ನು ನಾನು ಆವಾಗಲೇ ಹೇಳಿದಾಗೆ ಕನ್ನಡ ಗದ್ಯ ಭಾಗ, ಪದ್ಯ ಭಾಗ ಇವೆಲ್ಲ ಆರಾಮಾಗಿ ಮಾಡ್ಕೊಳ್ಬೋದು. ಆದರೆ ಬೋಧನಾ ಕೌಶಲ್ಯಕ್ಕೆ ಸಂಬಂಧಪಟ್ಟು ಸ್ವಲ್ಪ ಕಷ್ಟ, ಯಾರೂ ಕೂಡ ಅಷ್ಟು ಆ್ಯಕ್ಯುರೇಟಾಗಿ ನಿಖರವಾಗಿ ಮಾಡಲಿಕ್ಕೆ ಅದು ಸಾಧ್ಯ ಆಗಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಇನ್ನು ಇದನ್ನು ಹೊರತುಪಡಿಸಿದ್ರೆ ಇನ್ನು ಮೂರನೇ ಪತ್ರಿಕೆ ಸೈಕಾಲಜಿ ಇದೆಯಲ್ಲ, ಪೇಪರ್ 1 ಆಗಲಿ ಪೇಪರ್ 2ನ ಸೈಕಾಲಜಿ ಪತ್ರಿಕೆ ಆಗಲಿ ತುಂಬ ಕಷ್ಟ. ಅದು ಡಿಪಾರ್ಟ್ಮೆಂಟ್ ಕೀ ಆನ್ಸರ್ಸ್ ಬರೋ ತನಕನೇ ವೆಯ್ಟ್ ಮಾಡಬೇಕಾಗುತ್ತೆ, ಆಯಿತಾ? ದಯಮಾಡಿ ಆ ಹಿನ್ನೆಲೆಯಲ್ಲಿ ಒಂಚೂರು ವೆಯ್ಟ್ ಮಾಡಿ. ಈಗ ಎಕ್ಸಾಮ್ ತನಕ ತುಂಬ ಪೇಷನ್ಸಿಂದ ಇದ್ಕೊಂಡು ಪ್ರಿಪೇರ್ ಆಗಿ ಎಕ್ಸಾಮ್ನ ಕಂಪ್ಲೀಟ್ ಮಾಡಿರೋ ನೀವು ಸೊ ಒಂದಷ್ಟು ದಿನ ವೆಯ್ಟ್ ಮಾಡಲೇಬೇಕಾಗತ್ತೆ. ಈಗ ನಿಮಗೆ ಕೀ ಆನ್ಸರ್ಸ್ ಬಗ್ಗೆ ಹೇಳೋದಾದರೆ ಲಾಸ್ಟ್ ಇಯರು ಮತ್ತು ಅದರ ಕಳೆದ ವರ್ಷ ಸಹ ಅಂದರೆ ಬೇಗನೆ ಬಿಡುಗಡೆ ಮಾಡಿದ್ರು ಇಲಾಖೆಯಿಂದ. ಫಸ್ಟು ಪ್ರಾವಿಷನಲ್ ಕೀ ಆನ್ಸರ್ಸ್ ಅಂತ ಬಿಡುಗಡೆ ಆಗುತ್ತೆ ಇಲಾಖೆಯಿಂದ. ಅದಾದ ನಂತರದಲ್ಲಿ ನಿಮಗೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಒಂದು 4-5 ಡೇಸ್ ಮ್ಯಾಕ್ಸಿಮಮ್ ಒಂದು ವೀಕ್ ಅಂತ ಟೈಮ್ ಇರುತ್ತೆ. ಅದಾದಮೇಲೆ ಫೈನಲ್ ಕೀ ಆನ್ಸರ್ಸ್ ಬರುತ್ತೆ. So department key answers are the final. ಹಾಗಾಗಿ ದಯಮಾಡಿ ಅದಕ್ಕೆ ವೆಯ್ಟ್ ಮಾಡಿ. ಸೊ ನನ್ನ ಪ್ರಕಾರವಾಗಿ ಕಳೆದ ವರ್ಷ ಬೇಗ ಬಿಟ್ಟಿದ್ರು, ಅಂದರೆ ವಿತಿನ್ ಒಂದು 4-5 ಡೇಸ್ ಒಳಗಡೆ ಬಿಟ್ಟಿದ್ರು ಕೀ ಆನ್ಸರ್ಸನ್ನು. ನಾವೆಲ್ಲ TET exam ಆದಮೇಲೆ ನಾವೆಲ್ಲ ಏನು ಅಂದ್ಕೊಂಡಿದ್ವಿ, ಯೂಟ್ಯೂಬರ್ಸ್ ಎಲ್ಲ ಮೇ ಬಿ 3-4 ಡೇಸಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ, ಒಂದು 10 ದಿನ ಆದರೂ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಅಂದರೆ for the very first time ಕಳೆದ ವರ್ಷ I think ತುಂಬ ಬೇಗ ಕೀ ಆನ್ಸರ್ಸನ್ನು ಬಿಡುಗಡೆ ಮಾಡಿರ್ತಾರೆ ಡಿಪಾರ್ಟ್ಮೆಂಟಿಂದ. ಹಾಗೆಯೇ ಅಬ್ಜೆಕ್ಷನ್ ಫೈಲ್ ಮಾಡಿ ಕೂಡ ಬೇಗ ಟೈಮನ್ನು ಕೊಟ್ಟು ಇಮಿಡಿಯೇಟ್ ಅದಾದ ನಂತರದಲ್ಲಿ ಅವರು ಫೈನಲ್ ಕೀ ಆನ್ಸರ್ಸನ್ನು ಬಿಟ್ಟಿರ್ತಾರೆ. ಆದರೆ ರಿಸಲ್ಟ್ ಮಾತ್ರ ಸ್ವಲ್ಪ ತಡವಾಗಿ ಬಿಡ್ತಾರೆ ಅಷ್ಟೇ. TET ರಿಸಲ್ಟನ್ನು ಮಾತ್ರ ತಡವಾಗಿ ಬಿಟ್ಟಿರ್ತಾರೆ ಇಲ್ಲಿ, ಆಯಿತಾ. ಹಾಗಾಗಿ ಈಗ ಫೈನಲ್ ಕೀ ಆನ್ಸರ್ಸ್ ಬಂತು ಅಂದರೆ ನಿಮಗೆ 100ಕ್ಕೆ 100 ಭಾಗ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಮ ರಿಸಲ್ಟ್ ಏನಾಗಿರುತ್ತೆ ಅಂತ. ಇನ್ನು TET ರಿಸಲ್ಟ್ಗೆ ವೆಯ್ಟ್ ಮಾಡಬೇಕನ್ನೋದು I think ಬಿಟ್ಟರು ಅದೇ ಕತೆ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅವಾಗ ಅಷ್ಟೇ, ಆಯಿತಾ. ಹಾಗಾಗಿ ಹೀಗೆಲ್ಲ ಇದೆ. ಸೊ ಮ್ಯಾಕ್ಸಿಮಮ್ ಈಗ 30ನೇ ತಾರೀಕು TET examination complete ಆಗಿರೋದ್ರಿಂದ ಸೊ ಅಕಾರ್ಡಿಂಗ್ ಟು ಮೀ ನನ್ನ ಪ್ರಕಾರವಾಗಿ ಅಟ್ಲೀಸ್ಟ್ ಒಂದು ಮಿನಿಮಮ್ ಆದರೂ ಅಲ್ಲಿಂದ ಇಲ್ಲಿ ತನಕ ಈಗಾಗಲೇ 2 ಡೇಸ್ ಕ್ರಾಸ್ ಆಗಿದೆ. ಸೊ ಮ್ಯಾಕ್ಸಿಮಮ್ ಇನ್ನೊಂದು 3-4 ಡೇಸ್ ಅಂದರೆ ಇನ್ನೊಂದು 3-4 ಡೇಸು ಅಥವಾ ಮ್ಯಾಕ್ಸಿಮಮ್ 5 ಡೇಸ್ ಒಳಗಡೆ ಒಂದು ವೀಕ್ ಟಾರ್ಗೆಟು. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ಯಾವುದೋ ಒಂದು ಟರ್ಮ್ ಆಫ್ ಎಕ್ಸಾಮಿನೇಷನ್ಲಿ ಒಂದು ಸಲ ಕಾಲ್ಫರ್ ಆದಾಗ ಒಂದು 7 to 8 days ಆದಮೇಲೆ ಬಿಡುಗಡೆ ಮಾಡಿದರು. ಅದಾದಮೇಲೆ ಅದರಿಂದ ಒಳಗಡೆ ಬಿಟ್ಟಿದ್ದಾರೆ ಕೀ ಆನ್ಸರ್ಸನ್ನು. ಸೊ ಈಗಲೂ ಕೂಡ ಮ್ಯಾಕ್ಸಿಮಮ್ ಒಂದು ವಾರದ ಒಳಗಡೆ ಬಿಡ್ತಕ್ಕಂಥ ಸಾಧ್ಯತೆಗಳು ಖಂಡಿತವಾಗ್ಲೂ ಬಹುತೇಕ ಇದ್ದೇ ಇರುತ್ತೆ. ಸೊ ಆರಾಮಾಗಿ ವೆಯ್ಟ್ ಮಾಡಿ. ನಿಮ್ಮ OMR CT ಇನ್ನೊಂದು ಕಾರ್ಬನ್ ಕಾಪಿ ನಿಮ್ಮ ಹತ್ರನೇ ಇರುತ್ತದೆ. ಸೊ ನೀಟಾಗಿ ಪೆನ್ಸಿಲ್ ತೊಗೊಂಡು ಪ್ರಾವಿಷನಲ್ ಕೀ ಆನ್ಸರ್ಸ್ ಬಂದಮೇಲೆ ಪ್ರತಿಯೊಂದನ್ನು ಆಯಾ ಪತ್ರಿಕೆ ನೋಡಿಕೊಂಡು ಪೆನ್ಸಿಲಲ್ಲಿ ಟಿಕ್ ಮಾಡಿಕೊಂಡು ನಿಮ್ಮ ಸ್ಕೋರನ್ನು ನೀವೇನು ಮಾಡಬೇಕು, ಕೌಂಟ್ ಮಾಡ್ಕೊಳ್ಳಿ. ಸೊ ದಯಮಾಡಿ ಅದನ್ನು ಬಿಟ್ಬಿಟ್ಟು ಯಾವುದೋ ಬೇರೆ ಬೇರೆದು ನೋಡಿಬಿಟ್ಟು ನೀವು ಅಲ್ಲಿ ಖುಷಿಯಾಗಿ ಕೀ ಆನ್ಸರ್ಸ್ ಬಂದಮೇಲೆ ದುಃಖ ಪಡೋದು, ಅಲ್ಲೇ ತಪ್ಪಿದೆಯಾ ಇಲ್ಲೇ ಸರಿ ಇದೆಯಾ ಅಂದ್ಬಿಟ್ಟು ನೀವು ಯೋಚನೆ ಮಾಡಿ ಮತ್ತಷ್ಟು ಡಿಸಪಾಯಿಂಟ್ ಒಳಗಾಗೋದು, ಇವೆಲ್ಲ ದಯಮಾಡಿ ನಿಮಗೆ ನೀವೇ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. And if you did well, ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಸ್ಕೋರ್ ಅಂತೂ ಬಂದೇ ಬರುತ್ತೆ. ಸೊ ಮೇಯ್ನ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸು ಈ ಮೂರು ಪತ್ರಿಕೆಗಳೇ ನಿಮಗೆ ಸ್ಕೋರ್ ಅಪ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡೋದು. ಅದರಲ್ಲೂ ಕನ್ನಡ ಪತ್ರಿಕೆಯಲ್ಲಂತೂ ಔಟ್ ಆಫ್ 30ಗೆ ಈವನ್ 27 to 28 ತನಕ ಸ್ಕೋರ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೀವು ಯಾಕಂದರೆ ಯಾವುದೇ ವರ್ಷದ ನೋಡಿದ್ರು ಕೂಡ ಆಲ್ಮೋಸ್ಟ್ ಈಸಿ ಇರುತ್ತೆ ಪೇಪರು. ಇನ್ನು ಇಂಗ್ಲೀಷ್ ಅಂತೂ ಸೇಮ್. ಯಾಕಂದರೆ ಯಾಕೆ ನಾನು ಸ್ಕೋರ್ ಅಪ್ ಮಾಡಲಿಕ್ಕೆ ಈ ಒಂದು ಪತ್ರಿಕೆಯನ್ನು ಎಕ್ಸಾಂಪಲ್ ಅಂತ ತಗೊಂಡಿದ್ದೀನಿ ಅಂದರೆ ಆ ಎರಡು ಪತ್ರಿಕೆಯಲ್ಲಿ ಪದ್ಯ ಭಾಗ ಮತ್ತು ಗದ್ಯ ಭಾಗ ಇರುತ್ತೆ. ಹಾಗಾಗಿ 100ಕ್ಕೆ 100% ಆ ಗದ್ಯ ಭಾಗದ ಮತ್ತು ಪದ್ಯ ಭಾಗದ ಎಲ್ಲ ಪ್ರಶ್ನೆಗಳಿಗೂ ಸರಿಯಾದ ಉತ್ತರವನ್ನು ಗಳಿಸ್ಕೊಳ್ಳಿಕ್ಕೆ ತುಂಬ ಅವಕಾಶ ಇರುತ್ತೆ. ಅಲ್ಲೇ ಉತ್ತರ ಇರುತ್ತೆ, ಅದನ್ನು ಓದ್ಕೊಂಡು ಒಂಚೂರು ನೀಟಾಗಿ ಗ್ರಹಿಸ್ಕೊಂಡು ನಾವು ಆನ್ಸರ್ ಮಾಡೋದಷ್ಟೇ, ಆಯಿತಾ. ಇನ್ನು ಉಳಿದಂತೆ ಸೋಷಿಯಲ್ ಸೈನ್ಸು 60 ಅಂಕದ ಒಂದು ಪತ್ರಿಕೆ ಇರುತ್ತೆ. ಅವರು ಹೆಚ್ಚು ಕಡಿಮೆ ಔಟ್ ಆಫ್ 60ಗೆ ಅಪ್ ಟು 50 to 52 ತನಕ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ ಸೊ ಎಲ್ಲಿ ಗೊಂದಲ ಆಗುತ್ತೆ ಅಂದರೆ, ಈಗ ನೀವು ಹೇಳಿದ್ರಲ್ಲ ಹೇಳಿಕೆ ಆಧಾರಿತ ಪ್ರಶ್ನೆಗಳನ್ನೇ ಈ ಸಲ ಜಾಸ್ತಿ ಕೂತ್ಬಿಟ್ಟಿರೋ ಸರ್, ಹಾಗಾಗಿ ತುಂಬ ಅಲ್ಲಲ್ಲಿ ಸಮ್ವೇರ್ ನಮ್ಗೆ ಕಷ್ಟ ಆಯಿತು ಅಂತ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಎವ್ರಿ ಇಯರು ಕ್ವಶನ್ ಪೇಪರನ್ನು ನಾವು ಹಿಂಗೆ ಬರುತ್ತೆ ಹಂಗೆ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ಲ ಪತ್ರಿಕೆಯಲ್ಲೂ ಕೂಡ ಅಪ್ಲೈಡ್ ಲೆವೆಲ್ ಕ್ವಶನ್ಸೇ ಇರುತ್ತೆ. ಅದರಲ್ಲೂ ಭಾಳ ಪ್ರಮುಖವಾಗಿ ಸೈಕಾಲಜಿ ಮತ್ತು ಸೋಷಿಯಲ್ ಸೈನ್ಸ್ ಅಂತ ಒಂದು ಪತ್ರಿಕೆಯಲ್ಲಿ ಅನ್ವಯಿಕ ಪ್ರಶ್ನೆಗಳಂತೂ ಇದ್ದೇ ಇರುತ್ತೆ. ಈಗ ಫಾರ್ ಎಕ್ಸಾಂಪಲು ತುಂಬ ರೇರು ಒಂದೊಂದೇ ಮಾರ್ಕ್ಸ್ಗೆ ಡೈರೆಕ್ಟಾಗಿ ಕ್ವಶನ್ಸ್ ಕೇಳೋದು. ಇತಿಹಾಸದ ಪಿತಾಮಹ ಯಾರು ಅಂತ ಕೇಳ್ಬೋದು, ಇಂಥ ಪ್ರಶ್ನೆಗಳು, ಅಥವಾ ಮೌರ್ಯ ಸಾಮ್ರಾಜ್ಯದ ಸಂಸ್ಥಾಪಕ ಯಾರು, ಇವೆಲ್ಲ ಕೇಳೋದು ತುಂಬ ರೇರ್ ನಿಮಗೆ. ಎಲ್ಲೋ ಸಮಯ ಯಾವುದೋ ಒಂದು ವರ್ಷದ ಪೇಪರಲ್ಲಿ ಒಂದು ಎರಡು ಬಂದಿರ್ಬೋದು, ಅದನ್ನು ಎಕ್ಸೆಪ್ಟ್ ಬಿಟ್ಟರೆ ಇನ್ನೆಲ್ಲವೂ ಕೂಡ ನಿಮಗೆ ಪ್ರತಿಪಾದನೆ ಆಧಾರಿತ ಪ್ರಶ್ನೆಗಳು, ಹೇಳಿಕೆ ಆಧಾರಿತ ಪ್ರಶ್ನೆಗಳು, ಮ್ಯಾಥ್ಸ್ the following ಪ್ರಶ್ನೆಗಳು ಇವೆಲ್ಲ ಇದ್ದೇ ಇರುತ್ತೆ. ಯಾಕಂದರೆ ಅವೆಲ್ಲ ಯಾರೂ ಅಬ್ಜೆಕ್ಷನ್ ಮಾಡಲಿಕ್ಕಾಗಲ್ಲ, ಅಭ್ಯರ್ಥಿಗಳು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಸೊ ಡಿಪಾರ್ಟ್ಮೆಂಟ್ ಅವರು ಏನು ಪ್ರಿಪೇರ್ ಆಗಿರ್ತಾರೆ ಅದಕ್ಕೆ ಮಾಡಬೇಕು. ಯಾಕಂದರೆ ಈ ಒಂದು TET examination ಪೇಪರ್ನ ನೋಡಿದ ನಂತರದಲ್ಲಿ ನಾನು ಹೇಳ್ತಕ್ಕಂಥ ಒಂದು ಕಿವಿ ಮಾತು ಏನಪ್ಪ ಅಂದರೆ, ನೀವೇ ಯೋಚನೆ ಮಾಡ್ಕೊಳ್ಳಿ. ಈಗ ನಾವು ಯಾಕೆ ಈ ವರ್ಷದ TET examination ಬೇಗ ದಿನಾಂಕ ಬೇಗ ಬಿಡುಗಡೆ ಆಯಿತು, ಅಲ್ಲಿಂದ ದಯಮಾಡಿ ಟೈಮನ್ನು ವ್ಯರ್ಥ ಮಾಡಬೇಡಿ, ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ ಯಾಕೆ ಹೇಳ್ತಿದ್ವಿ ಅಂದರೆ ಇದೇ ಉದ್ದೇಶಕ್ಕೆ, ಆಯಿತಾ? ಯಾಕೆಂದರೆ ನಿಮಗೆ ಒಂದು ಕಾನ್ಫಿಡೆಂಟ್ ಬಿಲ್ಟ್ ಆಗಬೇಕು. ಇಡೀ ಸಿಲೆಬಸ್ಸಲ್ಲಿ ಏನಿರುತ್ತೆ ಆ ಸಿಲೆಬಸ್ಲಿರ್ತಕ್ಕಂಥ ಕಂಟೆಂಟನ್ನೇ ಅಪ್ಲೈಡ್ ಲೆವೆಲ್ ಆಗಿ ಅವರು ಚೇಂಜ್ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಬಟ್ ನೀವು ಏನು ಥಿಯರಿ ಇವೇನಲ್ಲಿ ಓದ್ಕೊಂಡಿರ್ತೀರ ಅದು ಅಪ್ಲೈಡ್ ಲೆವೆಲಾಗಿ ಕೇಳಿದಾಗ ಅಲ್ಲಲ್ಲೇ ಉತ್ತರ ಇರುತ್ತೆ. ಬಟ್ ಆ ಎಲ್ಲ ಹೇಳಿಕೆಯ ಒಂದು ವಿಚಾರಗಳ ಬಗ್ಗೆ ನಿಮಗೆ ಪರಿಪೂರ್ಣವಾದ ಮಾಹಿತಿ ಇದ್ದರೆ ಮಾತ್ರ ನೀವು ನಾಲ್ಕರಲ್ಲಿ ಒಂದು ಆಯ್ಕೆಯನ್ನು ಸರಿಯಾಗಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅಲ್ಲಿ ಯಾವುದಾದ್ರು ಒಂದರಲ್ಲೂ ಕೂಡ ಪರಿಪೂರ್ಣತೆ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಆ ಒಂದು ಪಾರ್ಟಲ್ಲಿ ಸ್ಕೋರನ್ನ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಒಂದು ರೀಸನ್ ಇಟ್ಕೊಂಡು ನೆಕ್ಸ್ಟ್ ಬರ್ತಕ್ಕಂಥ ಅಪ್ಕಮಿಂಗ್ TET examinations ಅಂತ ಏನಿರುತ್ತೆ, ನೀವು ಅಲ್ಲಿ ಒಳ್ಳೆಯ ಸ್ಕೋರ್ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕಾಗುತ್ತೆ. ಇವೆಲ್ಲ ನಿಮಗೆ ಎಕ್ಸಾಂಪಲು. ನಾನು ಅದಕ್ಕೆ ಹೇಳಿದ್ದು, ನೀವು ಯಾವುದೇ ಬುಕ್ ರೆಫರ್ ಮಾಡಿದ್ರೂ ನಿಮಗೆ ಐಡಿಯಾ ಬಿಲ್ಡ್ ಆಗಲ್ಲ. ನಾನು ಪ್ರತಿ ಸಲ ಕೂಡ TET previous question paper ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ that were ತುಂಬ ನಿಮಗೆ ಐಡಿಯಾನ ಬಿಲ್ಡ್ ಮಾಡ್ತಕ್ಕಂಥ ಒಂದು ನಿಮಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡೋದೇ ಹಳೆಯ ವರ್ಷಗಳ ಪ್ರಶ್ನೆ ಪತ್ರಿಕೆಗಳು. ಈಗ ನೋಡಿ, ಈ ವರ್ಷದ್ದು ಆ್ಯಡಪ್ ಮಾಡ್ಕೊಳ್ಳಿ, ನಿಮಗೆ ಒಂದೊಂದು ಒಂದೊಂದು ಪತ್ರಿಕೆಯಲ್ಲೂ ನಿಮಗೆ ಒಂಚೂರು I think ಯಾವ ಥರ ಕೇಳ್ಬೋದು ಕ್ವಶನ್ನ, ಯಾವ ಥರ ನಾವು ಉತ್ತರವನ್ನು ಬರೀಬೋದು, ಹೀಗೆಲ್ಲ ನಿಮಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಐಡಿಯಾಸ್ ಎಲ್ಲ ಹೆಂಗೆ ಅಂತ. ಯಾಕೆಂದರೆ so year to year question paper ಮಾಡಬೇಕಾದ್ರೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಒಂಚೂರು ಎಲ್ಲ ರೀತಿಯಲ್ಲೂ ಪ್ರಿಪೇರ್ ಆಗಲಿಕ್ಕೆ ಸೊ ನಮ್ಮನ್ನು ನಾವು ಸಿದ್ಧತೆಯನ್ನು ನಮಗೆ ನಾವೇ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ದಯಮಾಡಿ ಇಷ್ಟೆಲ್ಲ ಒಂದಷ್ಟು ಹೇಳಬೇಕಿತ್ತು, ನಾನು ಮುಂಚೆನೇ ಹೇಳೋಣ ಅಂತ ಅಂದ್ಕೊಂಡೆ. ಎಕ್ಸಾಮ್ ಮುಗೀತಲ್ಲ ಅವತ್ತೇನೆ, ಸ್ವಲ್ಪ ನಾವು ಹೊರಗಡೆ ಇರೋದ್ರಿಂದ ರೀಸನ್ಸಿಂದಾಗಿ ನಮಗೆ ಅದು ಆಗಿರಲಿಲ್ಲ. ಬಟ್ ಇವತ್ತು ಹೇಳಿದ್ದೀನಿ. ನೋಡೋಣ, ಈಗ ನಾನು ಸಾಧ್ಯವಾದಷ್ಟು ಇನ್ನೂ ಟೈಮನ್ನು ನಾವು ವೇಸ್ಟ್ ಮಾಡಲಿಕ್ಕಾಗಲ್ಲ. ಇನ್ನು GPT exam ಬಗ್ಗೆ ನೋಟಿಫಿಕೇಷನ್ ಯಾವುದೂ ಆಗಿಲ್ಲ. ಬಟ್ ಅದಾಗಲಿ ಯಾವಾಗ ಆಗುತ್ತೆ ಅನ್ನೋದಕ್ಕಿಂತ ನಾವು ಈಗಲೇ ಸಾಧ್ಯವಾದಷ್ಟು ಹಳೆಯ ಎಲ್ಲ ಕ್ವಶನ್ ಪೇಪರ್ಸ್ ಕಲೆಕ್ಟ್ ಮಾಡಿ ನಿಮಗೆ ಸೊ ಈಗ GPTಯ ಒಂದಷ್ಟು ಪ್ರಶ್ನೆ ಪತ್ರಿಕೆ ಬಿಡಿಸ್ತಕ್ಕಂಥ ಒಂದಷ್ಟು ಕ್ಲಾಸಸ್ಸನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದಲೇ ಪ್ರೊವೈಡ್ ಮಾಡಬೇಕು ಅಂತ ಈಗ ನಾವು ಥಿಂಕ್ ಮಾಡಿದ್ದೀವಿ. ಅದು ನೋಡೋಣ, ನಿಮಗೆ ಟೈಮೆಲ್ಲ ಹೇಳ್ತೀನಿ ನಾನು, ನಾವು ಟೆಲಿಗ್ರಾಮಲ್ಲಿ ಪೋಸ್ಟ್ ಹಾಕ್ತೀನಿ ನಾನು ಯಾವಾಗಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ. ಸೊ ಇದು ಪ್ಯೂರ್ಲಿ ಫ್ರೀ ಆಫ್ ಕಾಸ್ಟು, ಯಾವುದೇ 1 ರೂಪಾಯಿ ದುಡ್ಡಿಲ್ಲದೆ ನಿಮಗೆ ಮಾಡ್ತೀವಿ. ಇನ್ ಕೇಸ್ ನಾವೇ ಏನಾದರೂ ನೋಟ್ಸ್ ಕಲೆಕ್ಟ್ ಮಾಡಿದ್ರೆ ಅದಕ್ಕಷ್ಟೇ ಚಾರ್ಜ್ ಮಾಡ್ಲಿಕ್ಕೆ ಹೋಗ್ತೀವಿ. ಸೊ ನಾವು ಮಾಡ್ತಕ್ಕಂಥ ಯೂಟ್ಯೂಬ್ ವಾಹಿನಿಯ ಕ್ಲಾಸಸ್ಗೆ ನಿಮಗೆ ಯಾವುದೇ ಅಮೌಂಟ್ ಇರಲ್ಲ. ದಯಮಾಡಿ ಎಲ್ಲರೂ ಸಾಧ್ಯವಾದಷ್ಟು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. And before that within 4-5 days ಒಳಗಡೆ ನಿಮಗೆ ಕೀ ಆನ್ಸರ್ಸ್ ಬಿಡುಗಡೆ ಆಗುತ್ತೆ, ಪ್ರಾವಿಷನ್ ಕೀ ಆನ್ಸರ್ಸು. ದಯಮಾಡಿ ಒಂಚೂರು ವೆಯ್ಟ್ ಮಾಡಿ. ಯಾರು ಯಾವ್ಯಾವುದೋ ಕೀ ಆನ್ಸರ್ಸ್ ನೋಡಿಕೊಂಡು ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ, ಇಲ್ಲಿ ತಪ್ಪಾಗಿದೆ, ಇವರೇ ತಪ್ಪು ಮಾಡಿದ್ದಾರೆ, ಇನ್ನು ಅಲ್ಲೇ ಏನೋ ಸರಿ ಇದೆಯೋ, ಹೀಗೆಲ್ಲ ಒಂಥರ I think ನೀವೇ ಒಂದು ಕನ್ಫ್ಯೂಸ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಮೈಂಡ್ ಸೆಟ್ಟನ್ನು ಹಾಳು ಮಾಡ್ಕೊಳ್ಬೇಡಿ, ಆಯಿತಾ? ಹಾಗಾಗಿ ಸೊ I think ಇವೆಲ್ಲವನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಸೊ ಧನ್ಯವಾದ. ನೆಕ್ಸ್ಟ್ ಏನಾದರೂ ವಿಚಾರಗಳಿದ್ದರೆ ಎಕ್ಸಾಮ್ಸ್ ಬಗ್ಗೆ ಅವೆಲ್ಲವನ್ನು ಇದ್ಕೊಂಡು ನಾನು ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲ ಶುಭವಾಗಲಿ. Thank you so much.